ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾಧಿಕಾರಿ ಜಗದೀಶನ್ನು ಈ ನಿನ್ನೆ ನಡೆದಂಥ ಘಟನೆ ಎಂಕ್ವೈರಿ ಆಫೀಸರಾಗಿ ನೇಮಕ ಮಾಡಿದ್ದಾರೆ. ಈ ಅಧಿಕಾರಿ ಈಗಲೇ ಮೀಡಿಯಾದಲ್ಲಿ ಯಾರಿಗೆ ನೋಟಿಸ್ ಕೊಡ್ತೀನಿ, ಯಾರಿಗೆ ಕೊಡಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು. ಇದು ಅತ್ಯಂತ ಮೂರ್ಖ ವರ್ತನೆ ಇದು. ಮಾನ್ಯ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಈ ಜಿಲ್ಲಾಧಿಕಾರಿಗಳಿಗೆ ಕರೆದು ಬುದ್ಧಿ ಹೇಳಬೇಕು, ಯಾವ ರೀತಿ ಒಂದು ಎಂಕ್ವೈರಿ ಮಾಡಬೇಕು ಅಂತ. ಟೋಟಲಿ ಅನ್ಕಾಲ್ಡ್ ಫಾರ್. ಒಬ್ಬ ಜಿಲ್ಲಾಧಿಕಾರಿ ಆ ರೀತಿ ಬಿಹೇವ್ ಮಾಡಲೇಬಾರ್ದು. ಅವ್ರಿಗೆ ಕೊಟ್ಟಿರೋ ಜವಾಬ್ದಾರಿ ಎಂಕ್ವೈರಿ ಮಾಡೋದು, ಮೀಡಿಯಾ ಹತ್ರ ಮಾತಾಡೋಕ್ಕಲ್ಲ. ಎಂಕ್ವೈರಿ ಮಾಡಿಬಿಟ್ಟು ಯಾರು ಅವ್ರಿಗೆ ನೇಮಕ ಮಾಡಿದ್ದಾರೆ ಅವ್ರಿಗೆ ವರದಿ ಸಲ್ಲಿಸೋದು. ವರದಿ ಸಲ್ಲಿಸಿದವರು ಆ ವರದಿಯನ್ನು ಪ್ರಕಟಣೆ ಮಾಡಬೇಕು. ಈತ ತನ್ನ ಕೆಲಸ ನೇರವಾಗಿ ಮಾಡ್ಕೋಬೇಕು ಹೊರತು ಮೀಡಿಯಾ ಹತ್ರ ಇಂಟ್ರೀಮ್ ರಿಪೋರ್ಟ್ ಕೊಡೋದು, ಯಾರಿಗೆ ನೋಟಿಸ್ ಕೊಡ್ತೀನಿ ಅಂತ ಹೇಳೋದು ಮಾಡಬಾರ್ದು. ಎಚ್ಚರಿಕೆ ತಗೊಳ್ಳಿ.